ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ರಾಜ್ಯದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಇವತ್ತು ಎಲ್ಲ NCC, NSS ಮತ್ತು ಎಲ್ಲರಿಗೆ ಇದು ಎಲ್ಲ ಸೈನಿಕರು, ಅರೆ ಸೈನಿಕರು ಮತ್ತು ಮಾಜಿ ಸೈನಿಕರು ಎಲ್ಲರೂ ಕಲಿತು ಇವತ್ತು ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ತಿರಂಗ ಯಾತ್ರೆ ಮೂಲ ಉದ್ದೇಶ ಏನಂದ್ರೆ, ನಾವು ಎಲ್ಲ ಸಶಸ್ತ್ರ ಪಡೆಗಳಿಗೆ, ಅರೆ ಸೈನಿಕರಿಗೆ ಒಂದು ಸ್ವಾಭಿಮಾನವಾಗಿ ಅವರಿಗೆ ಒಂದು ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಅವರ ಮನೋಬಲವನ್ನು ಹೆಚ್ಚು ಮಾಡಬೇಕು ಮತ್ತು ನಾವೆಲ್ಲರೂ ದೇಶ ಹಿಂದೆ ಎಲ್ಲ ಬೆನ್ನಾಗಿ ಮತ್ತು ಶಕ್ತಿಯ ತುಂಬಿಸಿ ಅವರಿಗೆ ಒಂದು ಒಳ್ಳೆ ಈ ಪಾಕಿಸ್ತಾನ್ಗೆ ತಕ್ಕ ಉತ್ತರವನ್ನು ಕೊಟ್ಟು ಮತ್ತು ಭಯೋತ್ಪಾದಕರನ್ನು ಮೂಲ ಆಗಿ ನಿರ್ಮೂಲ ಮಾಡಲಿಕ್ಕೆ ನಾವು ಇವತ್ತು ಒಂದು ಎಲ್ಲ ಸಾರ್ವಜನಿಕರಿಂದ ಇವತ್ತು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ.
We are in support of our soldiers fighting on the war front and giving a befitting reply to the enemies, and for the coming days in the future, they will not dare to do anything against our country, and we are in full support for the war who are fighting the war against us. Thank you.